ಅಂಗಸ್ಫುರಣ ಅಂತ. ಅಂಗಸ್ಫುರಣ ಅಂತಂದ್ರೆ ಏನು ಅಂತಂದ್ರೆ ಈ ಬಲಗಣ್ಣ ಹಾರೋದು, ಎಡಗಣ್ಣ ಹಾರೋದು, ಆಮೇಲೆ ಭುಜ ಹಾರೋದು, ಆಮೇಲೆ ವಿಶೇಷವಾಗಿ ಬಟ್ಟುಗಳ ಜಗ್ಗದಂಗ ಆಗೋದು, ಕಾಲು ಜುಮ್ ಹಿಡಿಯೋದು. ಸೊ ಈ ರೀತಿಯಾಗಿ ದೇಹಗಳಿಗೆ ಬೇರೆ ಬೇರೆ ವಿಧವಾಗಿರ್ತಕ್ಕಂತಹ ಸಂಕೇತಗಳು, ಇದು ಅಂಗಸ್ಫುರಣ ಅಂತ ಹೇಳ್ತಾರೆ. ಸೊ ಅಂಗ ಸ್ಫುರಣವಾಗೋದು, ವೈಬ್ರೇಟ್ ಆಗೋದು, ಜಗ್ಗೋದು, ಎಳದಂಗಾಗೋದು, ಈ ರೀತಿಯಾದಂತಹ ಅದನ್ನ ನಾವು ನೋಡ್ತೇವೆ. ಹಾಗಿದ್ರೆ ಅಂಗಸ್ಫುರಣಕ್ಕೂ ಕೂಡ ಫಲವನ್ನ ಹೇಳ್ತಾರೆ ಜ್ಯೋತಿಷ್ಯ ಶಾಸ್ತ್ರದೊಳಗ. ಸೊ ಹಂಗಿದ್ರೆ ಏನೇನು ಅಂಗಸ್ಫುರಣದ ಫಲಗಳು ಅಂತ ಹೇಳಿ ಪ್ರಶ್ನೆಯನ್ನ ನಾವು ಮಾಡ್ತಾ ಹೋಗೋಣ, ನೋಡ್ತಾ ಹೋಗೋಣ. ಸೊ ಅದಕ್ಕೆ ಹೇಳ್ತಾರೆ ಏನು, ಬಲಗಣ್ಣು ಯಾವ ರೀತಿಯಾಗಿ ಯಾರ್ದ್ ಹಾರ್ಬೇಕು, ಯಾರ್ದ್ ಹಾರಬಾರ್ದು, ಎಡಗಣ್ಣು ಯಾರ್ದ್ ಹಾರ್ಬೇಕು, ಯಾರ್ದ್ ಹಾರಬಾರ್ದು. ಸೊ ಈ ಎಲ್ಲ ವಿಶ್ಲೇಷಣೆಗಳನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಮೊಟ್ಟ ಮೊದಲಿಗೆ ಪುರುಷರ ಬಲಗಣ್ಣು ಮೇಲ್ಭಾಗದ ಮೇಲ್ಭಾಗದೊಳಗ ಎಡಗಡೆ ಹಾರಿತ್ತು ಅಂತಂತಂದ್ರ ಅದು ಯಶಸ್ಸನ್ನ ತಂದು ಕೊಡ್ತದೆ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಕೇಳಿಸ್ಕೊಡ್ರಿ. ಏನು ಅಂತಂದ್ರ ಪುರುಷರ ಬಲಗಣ್ಣು ಮೇಲ್ಭಾಗ ಎಡಗಡೆಗೆ ಹಾರಿತು ಅಂತಂತಂದ್ರೆ ಯಶಸ್ಸು ದೊರೀತದೆ. ಅದೇ ಬಲಗಡೆಗೆ ಹಾರ್ತು ಅಂತಂತಂದ್ರೆ ಅವಾಗ ದ್ರವ್ಯ ನಷ್ಟ ಅಂತನ್ನುವಂತಹ ಫಲವನ್ನ ಹೇಳ್ತಾ ಇದ್ದಾರೆ. ಇನ್ನ ಬಲಗಣ್ಣಿನ ಕೆಳಗಡೆ ಸೊ ಈ ಭಾಗದೊಳಗೆ ಏನಾದ್ರೂ ಹಾರ್ಲಿಕ್ಕೆ ಪ್ರಾರಂಭ ಆಯಿತು ಅಂತಂತಂದ್ರ ಅವಾಗ ಲಾಭವಾಗ್ತದೆ. ಇನ್ನ ಎಡಗಣ್ಣಿನ ಮೇಲೆ ಬಲಭಾಗ ಹಾರ್ತು ಅಂತಂತಂದ್ರ ಅವಾಗ ಕೀರ್ತಿ ವೃದ್ಧಿ ಆಗ್ತದೆ. ಸೊ ಇದೆಲ್ಲವೂ ಕೂಡ ನಾನು ಗಂಡ್ಮಕ್ಳಿಗೆ, ಪುರುಷರಿಗೆ ಹೇಳುವಂತದ್ದು. ಸೊ ಲಕ್ಷ್ಯ ಕೊಟ್ಟು ನೀವು ಇದನ್ನ ಕೇಳಿಸ್ಕೊಡ್ರಿ. ಇನ್ನ ಎಡಭಾಗಕ್ಕೆ ಏನಾದ್ರೂ ಕಣ್ಣು ಹಾರ್ತು ಅಂತಂತಂದ್ರ ಅವಾಗ ನಷ್ಟ ಪ್ರಾಪ್ತಿ ಅಂತನ್ನುವಂತಹ ಫಲ ಇದೆ. ಹುಬ್ಬು ಹಾರ್ತು ಅಂತಂತಂದ್ರೆ ಲಾಭ. ಸೊ ಯಾವುದೇ ಹುಬ್ಬು ಹಾರಿದ, ಅದು ಬಲಗಣ್ಣರೇ ಇರ್ಲಿ ಎಡಗಣ್ಣರೇ ಇರ್ಲಿ, ಹುಬ್ಬು ಹಾರ್ತು ಅಂತಂತಂದ್ರ ಅದು ಲಾಭವನ್ನ ತಂದು ಕೊಡುವಂತದ್ದಾಗಿದೆ. ಇನ್ನ ಬಲ ರೆಪ್ಪೆ ಹಾರಿದರೆ ಸುಖ ಮತ್ತು ಆನಂದವನ್ನ ಕೊಡ್ತದೆ. ಬಲ ರೆಪ್ಪೆ ಹಾರ್ತು ಅಂತಂದ್ರೆ ಸುಖ ಮತ್ತು ಆನಂದ ಇದೆರಡೂ ಕೂಡ ಸಿಗ್ತದೆ. ಅದೇ ಎಡ ಎಡರೆಪ್ಪೆ ಹಾರ್ತು ಅಂತಂತಂದ್ರ ನಾವೇನ್ ಮಾಡ್ತೇವೆ, ಯಶಸ್ಸನ್ನ ಕಾಣ್ತಾ ಇದ್ದೇವೆ ಜೀವನದೊಳಗ ಅಂತನ್ನುವಂತಹ ಸಂಕೇತವನ್ನ ಈ ಅಂಗಸ್ಫುರಣ ಫಲ ಹೇಳ್ತಾ ಇದೆ. ಇನ್ನ ರೆಪ್ಪೆ ಕೆಳಗಡೆ ಏನಾದ್ರೂ ಹಾರ್ತು ಅಂತಂತಂದ್ರ ಅವಾಗ ಹಾನಿ. ಸೊ ನೋಡ್ರಿ, ರೆಪ್ಪೆ, ಆಮೇಲೆ ಈ ಕಡೆ ಮುಂಬ ಇಲ್ಲಿ ನಾವೇನ್ ಕೂದಲುಗಳನ್ನು ನೋಡ್ತೇವೆ, ಈ ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ನರಗಳಿರ್ತವೆ. ಸೊ ಈ ನರಗಳು ನಮಗೆ ಸಂಕೇತವನ್ನ ಕೊಡ್ತವೆ, ಅದೇ ಅಂಗಸ್ಫುರಣ ಫಲ. ಸೊ ಇದಿಷ್ಟು ನಾ ಏನ್ ಹೇಳಿದೆ ಈ ಹೊತ್ತಿನವರೆಗೆ, ಇದು ಎಲ್ಲ ಪುರುಷರಿಗೆ, ಎಲ್ಲ ಗಂಡಸರಿಗೆ ಇದು ಸಂಬಂಧಿತವಾಗಿರ್ತದೆ. ಹಾಗಿದ್ರೆ ಬನ್ನಿ, ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾಗಿರ್ತದೆ, ಏನು ಎಂತು ಇದೆಲ್ಲದರ ಒಂದು ಮಾಹಿತಿಯನ್ನ ನಿಮಗೆ ಕೊಡ್ತಾ ಹೋಗ್ತೇನೆ. ಸ್ತ್ರೀಯರಿಗೆ ಬಲಗಣ್ಣು ಹಾರ್ತು ಅಂತಂದ್ರ ಸೊ ನಷ್ಟವಾಗ್ತದೆ. ಸೊ ಸ್ತ್ರೀಯರಿಗೆ ಬಲಗಣ್ಣು ಹಾರಿದ್ರೆ ಏನಾಗ್ತದೆ, ನಷ್ಟ ಪ್ರಾಪ್ತಿ ಅಂತನ್ನುವಂತಹ ಫಲವನ್ನ ಹೇಳ್ತಾರೆ. ಅದೇ ಎಡಗಣ್ಣು ಹಾರ್ತು ಅಂತಂತಂದ್ರೆ ಹೆಣ್ಣು ಮಕ್ಕಳಿಗೆ ಸುಖವನ್ನ ಹೇಳ್ತಾ ಇದ್ದಾರೆ. ಸೊ ಸುಖ ಯಾವಾಗ ಅಂತಂದ್ರೆ ಎಡಗಣ್ಣು ಹಾರಬೇಕು, ಅವಾಗ ಸುಖ ಪ್ರಾಪ್ತಿ ಆಗ್ತದೆ. ಇನ್ನ ಹುಬ್ಬು ಹಾರ್ತು ಅಂತಂತಂದ್ರೆ ನಾವು ಮೇಲ್ಗಡೆ ಏನು ಹುಬ್ಬು ನೋಡ್ತೇವೆ, eyebrows ಅಂತ ನಾವೇನ್ ಹೇಳ್ತೇವೆ, ಸೊ ಇಂತಹ ಹುಬ್ಬು ಹಾರ್ತು ಅಂತಂದ್ರೆ ಭಯಪ್ರಾಪ್ತಿ ಅಂತನ್ನುವಂತಹ ಫಲವನ್ನ ಹೇಳಿದ್ದಾರೆ. ಅದು ಎಡಗಡೆದೇ ಇರ್ಬೋದು, ಬಲಗಡೆದೇ ಇರ್ಬೋದು, ಎಡಗಡೆದೇ ಇರ್ಬೋದು, ಬಲಗಡೆದೇ ಇರ್ಬೋದು, ಯಾವುದೇ ಇದ್ರೂ ಕೂಡ ಅದು ಹುಬ್ಬು ಹಾರ್ತು ಅಂತಂತಂದ್ರೆ ಅವಾಗ ಏನಾಗ್ತದ ಅಂತಂತಂದ್ರೆ ನಿಮಗೆ ಭಯಪ್ರಾಪ್ತಿ. ಇನ್ನ ಬಲರೆಪ್ಪೆ ಹಾರ್ತು ಅಂತಂತಂದ್ರೆ ಅದು ವಿಪತ್ಕಾರಕವಾಗಿರ್ತದೆ. ಬಲಗಣ್ಣಿನ ಬಲರೆಪ್ಪೆ ಹಾರ್ತು ಅಂತಂದ್ರ ಅದು ವಿಪತ್ಕಾರಕ. ಎರಡ ಎಡರೆಪ್ಪೆ ಹಾರ್ತು ಅಂತಂತಂದ್ರೆ ಆನಂದದಾಯಕ, ಸೊ ಆನಂದವನ್ನು ಉಂಟು ಮಾಡ್ತದೆ. ಇನ್ನ ಸ್ತ್ರೀ ಪುರುಷ ಇಬ್ಬರಿಗೂ ಕೂಡ, ಸೊ ಸ್ತ್ರೀ ಮತ್ತು ಪುರುಷ ಇಬ್ಬರಿಗೂ ಕೂಡ ಅಂಗಸ್ಫುರಣ ಫಲದಲ್ಲಿ ಒಂದು ಕಾಮನ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಅಂಗಸ್ಫುರಣಗಳನ್ನ ಹೇಳ್ತಾರೆ. ಸೊ ಆ ಅಂಗಸ್ಫುರಣಗಳು ಯಾವ್ಯಾವು ಅಂತ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಮೊಟ್ಟ ಮೊದಲಿಗೆ ಏನಪ್ಪಾ ಅಂತಂತಂದ್ರೆ ಸ್ತ್ರೀ ಪುರುಷರಿಗೆ ತಲೆಯ ಬಲಗಡೆಗೆ ಏನು ಈ ತಲೆ ಭಾಗ ಇದೆ ಅದರ ಬಲಗಡೆಗೆ ಹಾರ್ತು ಹಾರ್ಲಿಕ್ಕೆ ಪ್ರಾರಂಭ ಆಯ್ತು ಅಂತಂದ್ರೆ ದೂರದ ಪ್ರಯಾಣ ಅಂತನ್ನುವಂತಹ ಅರ್ಥವನ್ನ ಹೇಳ್ತಾರೆ. ಇನ್ನ ಎಡಕ್ಕೆ ಹಾರ್ತು ಅಂತಂತಂದ್ರೆ ತಲೆ ಎಡಭಾಗಕ್ಕೆ ಏನಾದ್ರೂ ಸ್ವಲ್ಪ ನೋಯಿಸೋದು ಅಥವಾ ಆ ಅಂಗ ಸ್ಫುರಣವಾಗುವುದು, ಅಲ್ಲಿ ಜಗ್ಗದಂಗಾಗುವುದು ಆಯ್ತು ಅಂತಂತಂದ್ರೆ ಅದಕ್ಕ ರಾಜ ಮರ್ಯಾದೆಯನ್ನ ಹೇಳ್ತಾ ಇದ್ದಾರೆ. ಇನ್ನ ಬಲ ಹಣೆ, ಸೊ ಹಣೆ ಭಾಗಕ್ಕೆ ಏನಾದ್ರೂ ಹಾರ್ಲಿಕ್ಕೆ ಪ್ರಾರಂಭವಾಯ್ತು ಬಲಗಡೆಗೆ ಅಂತಂತಂದ್ರೆ ಅದು ಶುಭ ಲಾಭವನ್ನ ತಂದು ಕೊಡ್ತದೆ. ಇನ್ನ ಬಲ ಕಿವಿ ಹಾರ್ಲಿಕ್ಕೆ ನಷ್ಟವನ್ನ ತಂದು ಕೊಡ್ತದೆ. ಕಿವಿ ಜಗದಂಗ ಆಗ್ತು, ಬಲಕಿವಿ ಹಾರ್ತು, ಹಿಂಗೇನಾರ ಆಗ್ಲಿಕತ್ತು, ಇಲ್ಲಿ ಮೂಮೆಂಟಮ್ ಇತ್ತು ಅಂತಂತಂದ್ರೆ ಬಲಕಿವಿ ನಷ್ಟವನ್ನ ತಂದ್ಕೊಳ್ಳಿಕ್ ಸಾಕಾಗ್ತದೆ. ಇನ್ನು ಎಡಕಿವಿ ಹಾರ್ತು ಅಂತಂದ್ರೆ ಸ್ತ್ರೀಯರಿಗೆ ಪುರುಷರಿಗೆ ಇಬ್ಬರಿಗೂ ಕೂಡ ಲಾಭವನ್ನ ಹೇಳಿದ್ದಾರೆ. ಇನ್ನು ಎಡಗಲ್ಲ, ಸೊ ಎಡಗಡೆ ಗಲ್ಲ ಏನಿದೆ ಈ ಗಲ್ಲ ಹಾರ್ತು ಅಂತಂತಂದ್ರೆ ದೇಹದ ಪೀಡೆಯನ್ನ ಹೇಳ್ತಾರೆ. ಇನ್ನ ಬಲಗಲ್ಲ ಹಾರ್ತು ಅಂತಂತಂದ್ರೆ ಸುಖವನ್ನ ಲಾಭವನ್ನ ಹೇಳ್ತಾ ಇದ್ದಾರೆ. ಮೇಲ್ತುಟಿ ಹಾರ್ತಾ ಇತ್ತು ಅಂತಂತಂದ್ರೆ ಸಂಪತ್ತು ಪ್ರಾಪ್ತಿ ಆಗ್ತದೆ. ಕೆಳತುಟಿಯಿಂದ ಮತ್ತೊಬ್ಬರಿಂದ ಲಾಭ ನಿಮಗಾಗ್ತದೆ. ಸೊ ಕೆಳತುಟಿ ಹಾರ್ತು ಅಂತಂದ್ರೆ ಮತ್ತೊಬ್ಬರಿಂದ ಲಾಭ, ಮೇಲ್ತುಟಿ ಹಾರ್ತು ಅಂತಂತಂದ್ರೆ ಸ್ವಂತ ನಿಮಗೇ ಲಾಭ, ನಿಮ್ಮಿಂದನೇ ಲಾಭ. ಇನ್ನ ಬಲಭುಜ ಹಾರ್ತು ಅಂತಂತಂದ್ರೆ ನಿಮಗ ಧನ ಧಾನ್ಯದ ಲಾಭವನ್ನ ತಂದು ಕೊಡ್ತದೆ. ಇನ್ನ ಬಲಶ್ರೋಣಿ ಹಾರ್ಲಿಕ್ಕೆ ಗಂಡಾಂತರವನ್ನ ತಂದು ಕೊಡ್ತದೆ. ಇನ್ನ ಬಲತೊಡೆ ಹಾರ್ತು ಅಂತಂತಂದ್ರೆ ಶುಭ. ಇನ್ನ ಪಾದ ಹಾರಲು ಪ್ರಯಾಣ, ಅಂಗೈಯ ಹಾರಲು ಧನಲಾಭವನ್ನ ಹೇಳ್ತಾರೆ. ಬಲಭುಜ ಹಾರಿದೆ ಧನ ಧಾನ್ಯಗಳ ಅಭಿವೃದ್ಧಿಯನ್ನ ಹೇಳ್ಕೊಡ್ತಾರೆ. ಎಡಭುಜ ಹಾರಿದ್ರೆ ನಷ್ಟವನ್ನ ಹೇಳ್ಕೊಡ್ತಾರೆ. ಏನು ಎಡಭುಜ ಹಾರ್ತು ಅಂತಂತಂದ್ರೆ ನಷ್ಟವನ್ನ ಹೇಳ್ಕೊಡ್ತಾರೆ. ಸೊ ಈ ರೀತಿಯಾಗಿ ಫಲಗಳು ಇರ್ತವೆ. ಸೊ ಅದಕ್ಕೆ ಇದೆಲ್ಲವನ್ನ ನಾವು ಗಮನಿಸಿದಾಗ ನಮ್ಗೆ ಗೊತ್ತಾಗುವುದೇನು ಅಂತಂದ್ರೆ ಅಂಗಸ್ಫುರಣದ ಮಹತ್ವ. ಸೊ ಈ ಅಂಗಸ್ಫುರಣದ ಮಹತ್ವವನ್ನು ನಾವು ಇವತ್ತಿನ ದಿವಸ ತಿಳಿದುಕೊಂಡಿದ್ದೇವೆ. ಸೊ ಅಂಗಸ್ಫುರಣದಲ್ಲಿ ಎಡಗಡೆಗೆ ಬಲಗಡೆಗೆ ಅಂತ ಹೇಳ್ತಾ, ಬಲರೆಪ್ಪೆ ಎಡರೆಪ್ಪೆ ಅಂತ ಹೇಳ್ತಾ, ಮತ್ತು ವಿಶೇಷವಾಗಿ ತುಟಿಗಳ ಬಗ್ಗೆ ಮಾಹಿತಿಯನ್ನ ಕೊಡ್ಲಾಗ್ತಾ ಇದೆ.